ಹಲೋ, ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಬುಲ್ಸ್ ಸೀಸನ್ 11ಗಾಗಿ ಹೊಸ ಕ್ಯಾಪ್ಟನನ್ನು ಆಯ್ಕೆ ಮಾಡಿದ್ದಾರೆ. ಯಾರನ್ನ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡಿದ್ದಾರೆ ಬೆಂಗಳೂರು ಬುಲ್ಸ್ ಅಂತ ಆ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ಯಾರು ಕ್ಯಾಪ್ಟನ್ ಅಂತ ನೋಡೋಣ. ಸೀಸನ್ 11ಗಾಗಿ ಬೆಂಗಳೂರು ಬುಲ್ಸ್ ತಂಡವನ್ನು ಹೊಸದು ಕಟ್ಟಿದ್ದಲ್ಲದೆ ಕ್ಯಾಪ್ಟನ್ ಕೂಡ ಹೊಸಬರನ್ನಾಗಿ ಮಾಡಿದ್ದಾರೆ. ಪರ್ದೀಪ್ ನರ್ವಾಲ್ ಅವರನ್ನ ಹೊಸ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡಿದ್ದಾರೆ ಬೆಂಗಳೂರು ಬುಲ್ಸ್ ತಂಡ. ಸೀಸನ್ 11 ಇನ್ನೇನು ಕೆಲವೇ ದಿನಗಳಲ್ಲಿ ಆರಂಭಗೊಳ್ಳಲಿದೆ, ಅಕ್ಟೋಬರ್ 18ರಿಂದ. ಅದು ಕೂಡ ಸ್ಟಾರ್ಟಿಂಗ್ ಬೆಂಗಳೂರು ಮ್ಯಾಚೇ ಇದೆ, ಬೆಂಗಳೂರು ವರ್ಸಸ್ ತೆಲುಗು ಟೈಟನ್ಸ್. ಈ ಮ್ಯಾಚ್ಗಾಗಿ, ಈ ಸೀಸನ್ಗಾಗಿ ಪರ್ದೀಪ್ ನರ್ವಾಲ್ ಅವರನ್ನ ಕ್ಯಾಪ್ಟನ್ ಮಾಡಿದ್ದಾರೆ. ಇನ್ನು ಉಪನಾಯಕರಾಗಿ ಸೌರಭ್ ನಂದಲ್ ಮತ್ತು ನಿತಿನ್ ರಾವಲ್ ಅವರು ಇಬ್ಬರನ್ನ ಮಾಡಿದ್ದಾರೆ. ಉಪನಾಯಕರ ಕ್ಯಾಪ್ಟನ್ ಆಗಿ ಇದ್ದ ಸೌರಭ್ ನಂದಲ್ ಇವಾಗ ವೈಸ್ ಕ್ಯಾಪ್ಟನ್ ಆಗಿದ್ದಾರೆ. ಅವರ ಜೊತೆ ನಿತಿನ್ ರಾವಲ್ ಅವರು ಕೂಡ ವೈಸ್ ಕ್ಯಾಪ್ಟನ್ ಆಗ್ತಾರೆ. ಸೊ ಕ್ಯಾಪ್ಟನ್ ಹಾಗೂ ವೈಸ್ ಕ್ಯಾಪ್ಟನ್ ಎರಡೂ ಕೂಡ ಹೊಸದಾಗಿ ಅನೌನ್ಸ್ ಮಾಡಿದ್ದಾರೆ ಬೆಂಗಳೂರು ಬುಲ್ಸ್ ತಂಡ. ಅಕ್ಟೋಬರ್ 18ರಿಂದ ಪ್ರೊ ಕಬಡ್ಡಿ ರಂಗೇರಲಿದ್ದು ಸಾಕಷ್ಟು ಎಕ್ಸೈಟಿಂಗ್ ಪಂದ್ಯಗಳಿಗೆ ಸಾಕ್ಷಿಯಾಗಲಿದೆ. ಸೊ ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ ಆಗಿ ಪ್ರದೀಪ್ ನರ್ವಾಲ್ ಆಯ್ಕೆಯಾಗಿದ್ದಾರೆ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ.